ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಪೈಕಿ ಕೊನ್ನೂರು ಗ್ರಾಮದಾಗ ಯಮನಪ್ಪ ಸುನಗಾರ ಅಂತೇಳಿ ನಾನು ಒಬ್ಬ ರೈತ. ಒಬ್ಬ ರೈತ ಯಾಕಪ್ಪ ಅಂದ್ರೆ ನಾನು ಕೆಲವೊಂದು ಎಣ್ಣೆಗಳನ್ನು ತಂದು ನಾ ಉಪಯೋಗ ಮಾಡಿದ್ನಿ, ನನಗೆ ರಿಸಲ್ಟ್ ಬರಲಿಲ್ಲ. ಅದು ರಿಸಲ್ಟ್ ಬರಲ್ದಾಗ ಆಮೇಲೆ ಒಬ್ಬ ಪುಣ್ಯಾತ್ಮ ಯಾವ ಕಂಡು ಹಿಡಿದಿದ್ದೋ ಏನೋ ಇದನ್ನು ಇದನ್ನು ತಂದು ನನಗೆ ದೊರಕಿಸಿದರು. ಅದರಿಂದ ನಾನು ಪ್ರಯೋಗ ಮಾಡಾಕತ್ತೀನಿ. ಪ್ರಯೋಗ ಮಾಡಿದ್ರೆ ನಾ ಯಾರೂ ನಂಬಿದ್ದಲ್ಲ, ಈ ಎಣ್ಣೆ ತಂದುಕೊಂಡು ನೋಡ್ಬೇಕಂತೇಳಿ ಮಾಡೀನಿ. ಮಾಡಿದಕ್ಕೆ ಇದು ಇದೇನು ಇಲ್ಲ ಅಂದ್ರೆ ಮೂರರಿಂದ ಎರಡರಿಂದ ಮೂರು ಬಲದ ಬ ಬಗಲೈತಿ ನೋಡ್ರಿ. ಒಂದು ಎರಡು ಮೂರು ಬಲ ಬಲ ಬಗಲಾಗೈತಿ. ಹಾಂ, ಒಂದು ಒಂದು ಎರಡು ಮೂರು ಅದ. ನಾನು ಒಂದು ಎರಡು ಬ ಬಗಲಾಗ್ಬೇಕಾದ್ರೆ ಒದ್ದಾಡಿತ್ತು. ಈಗ ನಾಲ್ಕು ಬಗಲ ಮೂರು ಬಗಲ್ ತನಕ ಆಗೈತಿ. ಇದ್ರ ರಿಸಲ್ಟ್ ನನಗೆ ಪಾಡು ಅನ್ಸೈತಿ. ಯಾಕಂದ್ರೆ ಈ ಇದನ್ನು ಇದರಿಂದ ನನಗೆ ಪಾಡು ಅನ್ಸೈತಿಪ್ಪ ಅಂದ್ರೆ ಇದು ನನಗೆ ಏಕೋ ಒಂದಿಟ್ಟು ಏನೋ ಭಾಳ ಸಂಶಯ ಆಗಿ ಏನೋ ಒಂದು ಮಾಡ್ಕೊಂಡು ಬಂದೆನು. ಇನ್ನು ಈ ಎಣ್ಣೆ ತೆಗೆದವಾಗ ನಾ ಏನು ಹೇಳ್ಬೇಕಪ್ಪ ಅಂದ್ರೆ ಧನ್ಯವಾದ ಹೇಳ್ತೇನೆ ನಾ.
ಎಲ್ಲರೂ ಯೂಸ್ ಮಾಡಿರಿ,
ಇದನ್ನ ನಮ್ಮ ರೈತರು ಏನೈತಿ ಎಲ್ಲರೂ ಮಾಡಿರಿ, ಎಲ್ಲರೂ ಉಪಯೋಗ ಪಡ್ರಿ.
ಎಲ್ಲರೂ ಪ್ರಗತಿಯತ್ತ ಸಾಧನ.
ಯಾಕಂದ್ರೆ ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಕೊಟ್ಕೊಟ್ಟು ತರೋದಕ್ಕಿಂತ ಇದ್ರೊಳಗೆ ಕಡಿಮೆ ಬೆಲೆದಾಗ ಐತಿ, ನಮ್ಗೆ ಇನ್ಕ್ವೈರಿನೂ ಅನ್ಸಾಕತೈತಿ ನನಗೆ. ಇನ್ನು ಮುಂದಿನ ಪ್ರಯೋಗನೂ ನಾನು ಮಾಡಾಕತ್ತೀನು. ಮಾಡಿದ ಬಳಿಕ ನಾ ಇನ್ಕ್ವೈರಿ ಇನ್ನೂ ಹೇಳ್ತೇನೆ ಹೆಚ್ಚಿಗೆ. ಒಬ್ಬ ರೈತ ಹೇಳ್ತಾನೆ, ಯಾಕಂದ್ರೆ ರೈತರು ಇನ್ನ ಕಾರಣ ಹೋಗಿ ಒಬ್ರಿಗೆ ಬಲಿ ಆಗಬೇಡ್ರಿ, ಇನ್ನ ಕಾರಣ ಒಬ್ರಿಗೆ ಹೋಗಿ ಬಲಿ ಆಗಬೇಡ್ರಿ, ಇನ್ನ ಕಾರಣ ರೊಕ್ಕನೂ ಖರ್ಚು ಮಾಡಬೇಡ್ರಿ. ಕಡಿಮೆ ಬೆಲೆದಾಗ ಐತಿ, ಎಲ್ಲರೂ ಕೂಡ ಗುದ್ದಾಡಿ ಮಾಡ್ಕೋರಿ ಅಂತೇಳಿ ನಾನು ನಮಸ್ಕಾರ ಹೇಳ್ತೀನಿ.